Hello guys, India versus England fifth test ಈಗ ಡೇ 4ನಲ್ಲಿ ಎಂಡ್ ಆಗಿದೆ. ಈ ಒಂದು ಪಂದ್ಯವನ್ನು ನಮ್ಮ team india ಇಂಗ್ಲೆಂಡ್ ವಿರುದ್ಧ ಗೆಲ್ತು. ಅಂದರೆ ನಮ್ಮ team india ಇಂಗ್ಲೆಂಡ್ ವಿರುದ್ಧ ಗೆಲ್ಲುವ ಮೂಲಕ WTC ಅಂಕಪಟ್ಟಿಯಲ್ಲಿ ನಂಬರ್ 1 ಸ್ಥಾನಕ್ಕಿರದೆ. ಆದರೆ WTC ಅಂಕಪಟ್ಟಿ ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ ನೋಡ್ಬೋದು. ನಮ್ಮ team india 9 ಪಂದ್ಯದಿಂದ 6 ಪಂದ್ಯ ಗೆದ್ದಿದೆ. ಇನ್ನು 2 ಸೋತು 1 ಪಂದ್ಯ ಡ್ರಾ ಆಗಿ 74 ಅಂಕ ಸಂಪಾದಿಸಿ 68.51 ಇವರ ವಿನ್ನಿಂಗ್ ಪರ್ಸೆಂಟೇಜ್ ಆಗಿದೆ. ಇನ್ನು ಸೆಕೆಂಡ್ ಸ್ಥಾನದಲ್ಲಿ New Zealand, number 3 Australia, number 4 Bangladesh, number 5 Pakistan, number 6 West Indies, number 7 South Africa, number 8 England, number 9ನಲ್ಲಿ ಶ್ರೀಲಂಕಾ ತಂಡದೆ. ಹೀಗಾಗಿ ನಮ್ಮ team india ಇಂಗ್ಲೆಂಡ್ ವಿರುದ್ಧ ಗೆಲ್ಲುವ ಮೂಲಕ ಈಗ ಅಂಕಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿದೆ. ನಮ್ಮ team india ಈಗ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟದಂತಾನೆ ಹೇಳ್ಬೋದು. ಬಟ್ ಇನ್ನೂ ಪಂದ್ಯ ಇದೆ. ಅಂದರೆ ಕೆಲವೊಂದು ಪಂದ್ಯಗಳ ಮೇಲೆ ಇದು ಡಿಪೆಂಡ್ ಅಂತ ಹೇಳ್ಬೋದು. ನ್ಯೂಜಿಲೆಂಡ್ ಆಗಲಿ ಆಸ್ಟ್ರೇಲಿಯಾ ಎರಡು ತಂಡಗಳ ಮೇಲೆ ಈ ಒಂದು ಫೈನಲ್ ನಿರ್ಧಾರ ಆಗುತ್ತೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.